ಬೀದರ್ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪ- ಪಕ್ಷಕ್ಕೆ ಯಾಕೆ ಮತ ಹಾಕಬಾರ್ದು ಅನ್ನೋ ಬಗ್ಗೆ ನಾವು ಕೆಲವೊಂದು ನನಗಿರುವಂಥ ನಾಲೆಜು, ನನಗಾಗಿರುವಂಥ ತೊಂದರೆ ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಇರುವಂಥ ನಾ ಇದ್ದಾಗ ಕಾರ್ಯಕರ್ತರಾಗುವಂಥ ತೊಂದರೆಗಳು ನಿಮ್ಗೆ ಹೇಳ್ತೀನಿ. ಇದೇ ಭಗವಂತ ಖೂಬಾ ಅವರು ಏನೋ ಬ- ಬ- ಭಾರತೀಯ ಜನತಾ ಪಕ್ಷದ ಎಲ್ಲ ಹಲವಾರು ಕಾರ್ಯಕರ್ತರು, ಏನೋ ಒಂದು ಶಂಬರ್ ಜನ ಕಾರ್ಯಕರ್ತರು ರಾಜೀನಾಮೆ ಕೊಟ್ಟಾಗ ಇದೇ ಬ- ಭಗವಂತ ಖೂಬಾ ಅವ್ರು ಎಲ್ಲಿದ್ರು, ಯಾವ ಕಾರ್ಯಕರ್ತರಿಗೆ ಕೇಳಿದ್ರು, ಯಾಕೆ ರಾಜೀನಾಮೆ ಕೊಟ್ಟಿರಿ ಅಂತ ಕೇಳಿದ್ರು. ಶಾಸಕರದಿಂದ ಅನ್ಯಾಯ ಆಗ್ಯದ ಅಂತ, ಬಸವಕಲ್ಯಾಣ ಶಾಸಕರದಿಂದ ಅನ್ಯಾಯ ಆಗ್ಯದ ಅಂತೇಳಿ ಎಲ್ಲಾ ಕಾರ್ಯಕರ್ತರು ಧ್ವನಿ ಎತ್ತುರ. ಅದಕ್ಕೆ ಯಾಕೆ ಕಾರ್ಯಕರ್ತರಿಗೆ ಬೆನ್ನೆಲುಬಾಗಿ ಮತ್ತು ಕಾರ್ಯಕರ್ತರಿಗೆ ನ್ಯಾಯ ಕೊಡುವಂತ ಕೆಲಸ ಯಾಕೆ ಮಾಡಿಲ್ಲ? ಅದ್ರ ಸಲುವಾಗಿ ಬಾ ಅದ್ರ ಸಲುವಾಗಿ ಆ, ಭಗವಂತ ಖೂಬಾ ಅವರಿಗೆ ಮತ ಹಾಕಬಾರ್ದು. ಮತ್ತ ಮತ್ತೊಂದು ವಿಷಯ, ರೈತರ ಸಲುವಾಗಿ ಎಷ್ಟು ಇದು ಎಷ್ಟೋ ಒಂದು ಆ ಅನುದಾನವನ್ನು ತಂದು ಎಷ್ಟೋ ಪ್ರೋಗ್ರೆಸ್ ಮಾಡಬೋ ಮಾಡ್ಬೇಕಾಯ್ತು ಆಗಿತ್ತು, ಅವ್ರು ಮಾಡಿಲ್ಲ. ಎಷ್ಟು ಗ್ರಾಮಗಳಿಗೆ ಹೋಗಿ ಮುಟ್ಟ್ಯಾರ ಅಂಬೋದು ಯಾವುದೇ ಒಂದು ಅಭಿವೃದ್ಧಿ ಮಾಡಿಲ್ಲ. ಎಷ್ಟೋ ಮನಿ ಮಂದಿ ರೈತರು ನೀವು ನೋಡ್ಬೋದು ಸೋಷಿಯಲ್ ಮೀಡಿಯಾದಾಗ, ಅವ್ರದೇ ಶಾಸಕರು, ಅವ್ರದೇ ಪಕ್ಷ ಶಾಸಕರು ಈ ಕಡೆ ಈರು, ಆ ಕಡೆ ಪ್ರಭು ಚವ್ಹಾಣ್ ಅವರು ಬಸವಕಲ್ಯಾಣ ಶಾಸಕರು, ಆ ಕಡೆ ಮತ್ತ ಆ, ಬೀದರ್ದಾಗ ಎಲ್ಲ ಕಡೆ ನೋಡ್ರಿ, ಅವ್ರ ಶಾಸಕರು ಅವ್ರಿಗೆ ಸಪೋರ್ಟ್ ಇಲ್ಲ. ನೀವು ಸೋಷಿಯಲ್ ಮೀಡಿಯಾ ನೋಡು, ಪ್ರಭು ಚವ್ಹಾಣ್ ಅವರು ಓಪನ್ ಸ್ಟೇಟ್ಮೆಂಟ್ ಕೊಟ್ಟರ. ಏನಂತ ಕೊಟ್ಟರ? ಭಗವಂತ ಖೂಬಾ ಹಟಾವ್ ಬೀದರ್ ಬಚಾವ್ ಅಂತ ಹೇಳಿ ಓಪನ್ ಸೋ ಸೋಷಿಯಲ್ ಮೀಡಿಯಾದಾಗ ಮತ್ತು ಪ್ರೆಸ್ದವ್ರ ಮುಂದೆ ಹೇಳ್ಯಾರ. ಯಾ ಇವರು ತನ್ನದೇ ಶಾಸಕ ಮತ್ತು ತನ್ನದೇ ಪಕ್ಷದ ಕಾರ್ಯಕರ್ತರಿಗೆ ಏನೂ ಅಭಿವೃದ್ಧಿ ಮಾಡಿಲ್ಲ. ಒಬ್ಬ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾ ಹೇಳೋಕೆ ಏನು ಬಯಸ್ತೇನೆ ಅಂದ್ರೆ, ಇದೇ ಬಿ ಜೆ ಪಿದಾಗಿದ್ದಾಗ ನನ್ನ ನನಗೆ ಸಮಸ್ಯೆ ಆದಾಗ ಇದೇ ಭಗವಂತ ಖೂಬಾ ಅವ್ರ ಹತ್ರ ಹೋಗಿದ. ನನಗೆ ಯಾವುದೇ ರೀತಿಯಲ್ಲಿ ಹಿಂಗೆ ಹಿಂಗೆ ಆಗ್ಯದ ಸರ್, ನನಗೆ ಎಲ್ಲ ಪ್ರಾಬ್ಲಮ್ ಆಗ್ಲತ್ತದ ಅವ್ರದಿಂದ ಅಂತಂದ್ರೆ ಯಾವುದೇ ರೀತಿಯ ಹೇಳುವಂಥ ಕೆ ಕೋಶಿಸ್ ಮಾಡಿಲ್ಲ. ಇದೇ ಶರಣು ಸಲಗರ್ ಅವ್ರು ನಡು ರೋಡಿನ ಮೇಲೆ ಅವಾಚ್ಯ ಶಬ್ದದಿಂದ ನನ್ನ ಎದುರೇ ಅವಾಚ್ಯ ಶಬ್ದದಿಂದ ಬೈದು ಅವ್ರಿಗೆ ಕಾರಿನ ಮೇಲೆ ಹಮ್ಲಾ ಮಾಡಿ ಅವ್ರ ಕಾರ್ಯಕರ್ತರು ಇದು ಮಾಡಿನಾಗ ಅವ್ರ ಅವ್ರ ಕ ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರ ಮೇಲೆ ರೌಡಿ ಶೀಟರ್ ಹಾಕುವಂಥ ಕೆಲಸ ಮಾಡ್ಯಾರ. ಅಂತಂದ್ರೆ ಕಾರ್ಯಕರ್ತರು ಒಬ್ಬ ಒಬ್ಬ ಲೀಡರ್ ಲೀಡರ್ಗಳ ನಡುವಿನ ಸಂಘರ್ಷ ಜಗಳಗಳದ ಕಾರ್ಯಕರ್ತರು ಬಲಿಪಶು ಆದರು. ಅದು ಯಾವುದು ಎಲ್ಲಿ ನ್ಯಾಯ ಅದು? ಮತ್ತೊಂದು ಇಂಥ ಹಲವಾರು ಯೋ ಹಲವಾರು ಉದಾಹರಣೆಗಳವ. ಯಾವ ಭಾರತೀಯ ಜನತಾ ಪಕ್ಷದಾಗ ಯಾವ ಒಬ್ಬ ಕಾರ್ಯಕರ್ತ, ತಳಮಟ್ಟದ ಕಾರ್ಯಕರ್ತ, ಒ ಬಿ ಸಿಗಳ ಕಾರ್ಯ ಕಾರ್ಯಕರ್ತ ಯಾರೊಬ್ಬರು ಮುಂದಕ್ಕೆ ಹೋಗ್ಯಾರ ಹೇಳ್ರಿ. ಶ್- ವಿಶೇಷವಾಗಿ ನಾನು ರೆಡ್ಡಿ ಸಮಾಜದ ಎಲ್ಲ ಜನಾಂಗದವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀನಿ, ಎಲ್ಲ ಅಣ್ಣ ತಮ್ಮಂದಿರಿಗೆ ಮತ್ತು ಎಲ್ಲ ಗೆಳೆಯರಿಗೆ ಏನು ಹೇಳಕ್ ಇಷ್ಟಪಡ್ತೀನಿ, ಮೊಟ್ಟ ಮೊದಲು ಭಾರತೀಯ ಜನತಾ ಪಕ್ಷವನ್ನು ನನಗೆ ಗೊತ್ತಿದ್ದ ನಾಲೆಜ್ ಪ್ರಕಾರ ಕೆಲವೊಂದು ಜನ ನಮ್ಮ ಲೀಡರ್ಗಳ್ದಾಗ ಕೆಲವೊಂದು ಜನ ಲೀಡರ್ಗಳ್ದಾಗ ಮೊಟ್ಟ ಮೊದಲು ಆ, ಹುಮ್ನಾಬಾದ್ ತಾಲೂಕಿನ ತಾಲೂಕು ಅಧ್ಯಕ್ಷ ಮಾಡ್ರಿ ಅಂತ ಹೇಳಿ ಹೇಳಿದ್ರು. ರೆಡ್ಡಿ ಸಮಾಜದ ಬ್ಯಾಂಕ್ ರೆಡ್ಡಿ ಅವರು, ಬ್ಯಾಂಕ್ ರೆಡ್ಡಿ ಅವ್ರಿಗೆ ಮಾಡಿಲ್ಲ. ಅವ್ರಿಗೆ ತುಳಿಯುವಂಥ ಕೆಲಸ ಮಾಡ್ರು. ಮಾಡಿ ಬ್ಯಾಂಕ್ ರೆಡ್ಡಿ ಅವರು ಬಿ ಜೆ ಪಿ ಬಿಟ್ಟು ಆಮ್ ಆದ್ಮಿಗೆ ಹೋದರು. ಆಗ ಯಾರ ಬಂದು ಬ ಇದೇ ಭಗವಂತ ಖೂಬಾ ಅವ್ರು ಕೇಳಿದ್ರೇನು, ಮತ್ತೆ ಯಾಕೆ ಓಟ್ ಹಾಕ್ಬೇಕು ಅವರಿಗೆ ನಮ್ಮ ಸಮಾಜದವರು? ಮುಂದೆ ಬರ್ಕೋತ ಬರ್ಕೋತ ಹೋದಾಗ ನಮ್ದು ಸಮಾಜದಾಗ ಜಿಲ್ಲಾ ಲೆವೆಲ್ದಾಗ ಬೆಳೆಯುವಂಥ ಏಕೈಕ ನಾಯಕ ನಾಯಕ ಯಾರಿದ್ದರು ಗುಂಡು ರೆಡ್ಡಿ ಇದ್ದರು. ಅವ್ರು ಅವ್ರಿಗೆ ಅವ್ರಿಗೆ ಏನೇನಾಯ್ತು, ನೋಡ್ಕೊತ ಬಂದಿರಿ. ಮೂರು ಸತಿ ಟಿಕೆಟ್ ಹೋಯ್ತು, ಮತ್ತು ಸುಳ್ಳು ಕೇಸಿನಾಗ ಬಂಧನ ಆದರು, ಹೊರ ಬಂದರು, ಎಲ್ಲ ಆಯ್ತು. ಅದ್ರ ಬಗ್ಗೆ ಯಾರು ಇದು ಮಾಡ್ರು? ಭಾರತೀಯ ಜನತಾ ಪಕ್ಷ ಆಗೋತ ಗುಂಡುರೆಡ್ಡಿ ಅವ್ರು ಬಿಟ್ಟಾಗ ಕೇಳಿದ್ರಿ ನೀ ಮನೆಗೆ ಬಂದು ನೀವು ಯಾಕೆ ಬಿಟ್ರಿ ಗುಂಡುರೆಡ್ಡಿ, ನಿಮ್ಮ ಕಾರ್ಯಕರ್ತರೆಲ್ಲ ಇದೋಯ್ತದ ಪಕ್ಷ ಇದೋಯ್ತದ ಅಂತ ಕೇಳಿದ್ರೇನು? ಕೇಳಿಲ್ಲ. ಯಾಕೆ ನಾವು ಮತ ಹಾಕಬೇಕು? ಮುಂದೆ ಬರ್ಕೋತ ಬರ್ಕೋತ ನಾ ಭಾರತೀಯ ಜನತಾ ಪಕ್ಷ ನಾ ಬಿ ಬಿಟ್ಟ ಆಗೋತ್ ಭಗವಂತ ಖೂಬಾ ಅವರು ಒಂದು ಸಣ್ಣ ಕಾರ್ಯಕರ್ತೆ ಯಾಕಿರ್ಲ ಭಾರತೀಯ ಜನತಾ ಪಾರ್ಟಿ ಬಿಟ್ಟಾಗ ಕೇಳಿಲ್ಲ. ಯಾಕ? ನಾವು ಒ ಬಿ ಸಿ ಇದ್ದೇವು, ನಮ್ಮ ಸಣ್ಣ ಸಣ್ಣ ಸಮಾಜದ ನಮ್ಮ ಓಟು ಅವ್ರಿಗೆ ಯಾವ ಲೆಕ್ಕಕ್ಕಿಲ್ಲ ಅಂಥವ್ರು ಭಾವಿಸ್ಕೊಂಡ್ರ ಒಂದು ರೆಡ್ಡಿ ಒಂದು ಸಾವಿರ ಜನಕ್ಕೆ ಸಮ. ಇದು ಇತಿಹಾಸದ ಇತಿಹಾಸದ ಒಂದು ರೆಡ್ಡಿ ಸಾವಿರ ಜನಕ್ಕೆ ಸಮ, ಇದು ಇತಿಹಾಸದ ಸಾವಿರ ಬಾರ ಕೂಗ್ ಹೇಳ್ತೀನಿ. ಹ್ಯಾಂಗ ಇತಿಹಾಸದ ಅಂಬೋದು ರಾಜಕೀಯ ಹಿನ್ನೆಲೆಗಳು ತೆಗೆದು ನೋಡ್ರಿ. ರೆಡ್ಡಿಗಳದು ಸ್ವತಂತ್ರ ಹಿಡಿದು ಇಲ್ಲಿ ತನಕ ಒಬ್ಬ ಒಬ್ಬ ರಾಜನ್ ಹಿಡಿದು ಒಂದು ಇತಿಹಾಸದ ಇದು ಹೇಳ್ಕೊತ ಕುಂತಿರ್ತೋ ದೊಡ್ಡದ ಕತೆ ಐತದ. ನಂಗೆ ಕತೆ ಹೇಳೋದಿಲ್ಲ, ಶಾರ್ಟ್ ಆ್ಯಂಡ್ ಸ್ವೀಟ್ ನಮ್ಮ ಸಮಾಜದವ್ರಿಗೆ ಜಾಗೃತಿ ಮೂಡಿಸತ್ತ. ನಮ್ಮ ರೆಡ್ಡಿ ಸಮಾಜದ ಯಾರೊಬ್ಬ ನಾಯಕ ಅದಕ್ಕೆ ಉನ್ನತ ಸ್ಥಾನದಾಗ ಬಂದಾನೆ ಹೇಳ್ರಿ ಬೀದರ್ ಜಿಲ್ಲೆದಾಗ ಬರಲ್ಲ. ಯಾಕೆ ಬರಬಿಡಲ್ಲ? ನಮ್ಮ ಸಣ್ಣ ಸಮಾಜದ ತುಳಿಯದಂಥ ಕೆಲಸ ಮಾಡತ್ತದ. ಅದ್ರ ಸಲುವಾಗಿ ಅಂತ ಬೆಳೆಯುವಂತಹ ಒಬ್ಬ ಗುಂಡುರೆಡ್ಡಿ ಶ ನಮ್ಮ ಒಂದು ಸಣ್ಣ ಸಮಾಜ ಅನ್ನೋದು ತುಳಿದರು. ಒಂದು ಸಣ್ಣ ಕಾರ್ಯಕರ್ತ ಆಗಿ ನಾವೊಬ್ಬ ಉಳಿದಿದ್ದ, ನನಗೆ ಭೀ ಯಾಕೋ ತುಳಿತಾರೋ ಗೊತ್ತಿಲ್ಲ, ಖರೆ ತುಳಿಯೋದು ಖಚಿತ, ಅದು ನನಗೆ ಗೊತ್ತದ. ಎಲ್ಲ ಮಾಡಕ್ ಹೋಗ್ಬೇಡಪ್ಪ, ಏನಾರ ಆಯ್ತದು ಎಲ್ಲ ಬಿ ಜೆ ಪಿದು ಡೇಂಜರ್ ಇರ್ತವೆ. ಅರೇ ಡೇಂಜರ್ ಡೇಂಜರ್ ತಗೊಂಡು ನಮ್ಗೇನು ಮಾಡ್ತಾರೆ? ನೀವು ತಪ್ಪು ಮಾಡ್ರಿ ನೋಡ್ರಿ, ನಾ ಸಂವಿಧಾನ ಅಡಿದಾಗ ಮಾತಾಡ್ತೀನಿ, ಕಾನೂನು ಒಳಗೆ ಮಾತಾಡ್ತೀನಿ, ಕಾನೂನು ಬಹಿರಂಗವಾಗಿ ಮಾತಾಡ್ತಿಲ್ಲ. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನದ ಅಡಿಯಲ್ಲಿ ಮಾತಾಡ್ತೀನಿ. ಹರೊಬ್ಬ ವ್ಯಕ್ತಿ ಪ್ರಶ್ನೆ ಮಾಡುವಂಥದ್ದು ಮತ್ತು ಪ್ರಶ್ನೆ ಕೇಳುವಂಥದ್ದು, ವಿರುದ್ಧ ಹೋರಾಟ ಮಾಡುವಂಥದ್ದು, ನ್ಯಾಯಕ್ಕೆ ಬೆಂಬಲ ಕೊಡುವಂಥದ್ದು, ಅನ್ಯಾಯದ ಅನ್ಯಾಯಕ್ಕೆ ಪ್ರಶ್ನೆ ಮಾಡುವಂಥ ಯಾರಾದರೂ ಒಂದು ಇದು ಕೊಟ್ಟರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಕೊಟ್ಟರ. ಅದ್ರ ಸಲುವಾಗಿ ಸಂವಿಧಾನ ಅಡಿದಾಗ ನಾ ಹೋರಾಟ ಮಾಡ್ಕೋತ ಕೇಳ್ಕೊತ ಹೊಂಟೀನಿ. ನೋಡೋಣ, ಸತ್ಯ ಸತ್ಯವಾಗಿರ್ತದ, ಸುಳ್ಳು ಸುಳ್ಳಾಗಿರ್ತದೆ. ನಾನು ಸುಳ್ಳಾಡ್ರ ಸುಳ್ಳೇ ಇರ್ತದೆ, ಸತ್ಯ ಆಡೋ ಸತ್ಯ ಇರ್ತದ. ಭಾರತೀಯ ಜನತಾ ಪಕ್ಷ ಹತ್ತತ್ತು ವರ್ಷ ಸ್ವಂತ ಹಣದಿಂದ ಯಾರೊಬ್ಬ ಲೀಡರ್ ಹೇಳಿ ಮಂಜುನಾಥ್ ಅಡ್ಡಿಗೆ ಇಷ್ಟು ರೂಪಾಯಿ ಕೊಟ್ಟಿನಿ, ಅವ ಅಷ್ಟು ಸಲಕ್ ದುಡ್ದು ದುಡ್ದಾನ ಅಂತೇಳಿ ಯಾವೊಂದೊಂದು ಚಾಕೊಂಡು ಗೊತ್ತಿಲ್ಲ ನನಗೆ. ನಂದು ಸ್ವಂತ ರೊಕ್ಕದಾಗ ನಾ ನಾ ಭಾರತೀಯ ಜನತಾ ಪಕ್ಷಕ್ಕೆ ಅಭಿಮಾನದಿಂದ ದುಡಿದು, ಅಭಿಮಾನದಿಂದ ಭಕ್ತಿಯಿಂದ ಭಾರತೀಯ ಜನತಾ ಪಕ್ಷದ ನಿಷ್ಠೆಯಿಂದ ಕೆಲಸ ಮಾಡಿದೆ. ಏನ ಏನು ನಮಗೆ ಸಿಕ್ತು? ನಮ್ಮ ದಂಧ ಬಂದ್ ಮಾಡಿದ್ರು. ಏನು ದೋ ನಂಬರ್ ದಂಧೆ ಮಾಡ್ತೀನಿ, ಬಿಲ್ಕುಲ್ ಪ್ಯೂವರ್ ಕೆಲಸ ಮಾಡ್ತೀನಿ. ಹಿಟಚಿ ಅವ ನಮ್ಮಲ್ಲಿ, ಜೆ ಸಿ ಬಿ ಅವ, ಟಿಪ್ಪರ್ ಅವ, ಟ್ಯಾಕ್ಟರ್ ಅವ, ಅದು ಕೆಲಸ ಮಾಡ್ತೀನಿ ನಾನು. ಕೂಲಿ ಮಾಡುವಂಥ ಕೆಲಸ ಮಾಡ್ತೀನಿ, ಅದು ನಿಂದಿಸುವಂಥ ಕೆಲಸ ಮಾಡೋ ದಂಧೆ ಇತ್ತಾ? ಯಾರ್ದಾರ ಒಂದು ಯಾವ್ದಾರ ಫಾರೆಸ್ಟ್ ಲ್ಯಾಂಡ್ ಕೆದರ್ಲತ್ತಿದ ಯಾವ್ದಾರ ಒಂದು ಇತಿಹಾಸ ತೋರಿಸ್ರಿ. ಯಾಕೆ ಇಂಥ ತೊಂದರೆ ಕೊಡ್ಲತ್ತಾರ ಅಂತೇಳಿ ಬಾ ಕಾಂಗ್ರೆಸ್ ಬಂದೀನಿ. ಕಾಂಗ್ರೆಸ್ ಬಂದಾಗ ಹಲವಾರು ಜನ ಕ್ವಶನ್ ಹಾಕರು. ಮೊನ್ನೆ ನಮ್ಗೆ ಕೆಲವೊಂದು ಗೆಳೆಯರು ನಂಗೆ ಫೋನ್ ಹಚ್ಚರು, ಅಣ್ಣ ನೀ ಕ ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ ಹೋಗಿ ಒಳ್ಳೇದಾಯ್ತಂತ. ಈಗ ಭಗವಂತ ಕುಮಾರ್ ಅತಂತ್ರರ ಹ್ಯಾಂಗರ ಅದು ನನಗಷ್ಟೇ ಗೊತ್ತದ. ಯಾಕಂದ್ರೆ ನಾ ಬಿ ಜೆ ಪಿಯಿಂದ ಬಂದಂಥ ವ್ಯಕ್ತಿ ಇದ್ದೀನಿ. R S S B J ಪಿಯಿಂದ ಬಂದಂಥ ನನ್ನ ಸಂಘಟನಾ ಕಟ್ಟಿ ಸಂಘಟನೆಯಿಂದ ಬಂದಂಥ ವ್ಯಕ್ತಿ. ಅದು ಗ್ರೌಂಡ್ ಲೆವೆಲ್ ನಮಗೆ ಗೊತ್ತದ ಏನದ ಅಂಬದು. ಈಗ ಗೊತ್ತವ್ರು ಏನೇ ಹೇಳ್ತಿರ್ಬೇಕು, ಎರಡು ಲಕ್ಷ ಮತದಿಂದ ಹತ್ತು ಲಕ್ಷ ಮತದಿಂದ ಬರ್ತೀನಿ ಅಂತೀರ, ಸದ್ಯ ಇಲ್ಲ. ಕಾಂಗ್ರೆಸ್ ಬರೋದು ನಿಶ್ಚಿತ, ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಪಕ್ಷ. ಅಭ್ಯರ್ಥಿ ಯಾರ ನಮ್ಮ ಅದೇ ಹೇಳ್ತಿಲ್ಲ, ಪಕ್ಷ ಪಕ್ಷ ಇದೊಂದು ಕಾಂಗ್ರೆಸ್ ಪಕ್ಷ ಬರುವಂತೆ ನಮ್ಮಂಥ ಕಾರ್ಯಕರ್ತರು ನಿಷ್ಠೆಯಿಂದ ದುಡಿತೇವೆ. ನಾನು ಕೂಡ ಅದೇ ಭಾರತೀಯ ಜನತಾ ಪಕ್ಷ ಪಕ್ಷದಲ್ಲಿ ಸಂಘಟನೆ ಕಟ್ಟಿ ಸಂಘಟನೆ ಹ್ಯಾಂಗೆ ಮಾಡ್ಬೇಕಂಬುದು ಹೇಳಿ ನೋಡಿ ಕಲ್ತು ಮಾಡಿ ಬಂದಿನಂಥ ವ್ಯಕ್ತಿ. ನಾನು ಕೂಡ ತಾಲೂಕಾ ತಾಲೂಕಿನ ಒಬ್ಬ ಒ ಬಿ ಸಿ ಹಿಂದುಳಿದ ವರ್ಗದ ಅಧ್ಯಕ್ಷನಾಗಿ ಕೆಲಸ ಮಾಡಿದಂಥ ವ್ಯಕ್ತಿ. ನಂಗೆ ಸಂಘಟನೆ ಹ್ಯಾಂಗೆ ಮಾಡ್ಬೇಕಂಬುದು ಗೊತ್ತಿದ, ಮತ್ತು ಯಾಲ್ಲಿ ಹೋಗಿ ಯಾವ ಥರ ಮಾತಾಡ್ಬೇಕಂಬುದು ಗೊತ್ತದ. ನಾನು ನನ್ನ ಪಕ್ಷದಲ್ಲಿ ನಿಷ್ಠೆಯಿಂದ ಯಾವ ಥರ ಕೆಲಸ ಮಾಡ್ಬೇಕೆಂಬುದು ಬರುವಂಥ ದಿನಗಳಲ್ಲಿ ಮಾಡ್ತಾ ಇರ್ತೀನಿ, ಮಾಡ್ತೀನಿ ಅಂತ ಹೇಳ್ತೀನಿ. ಈ ಬಾರಿ ಮಾತ್ರ ದಯವಿಟ್ಟು ಬಿ ಜೆ ಪಿ ಮೇಗಿ ನೋಡ್ಬರ್ರಿ, ಖಾಲಿ ಬೀದರ್ ಡಿಸ್ಟಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಭಗವಂತ ಖೂಬಾ ಅವರಿಗೆ ಮತ ಹಾಕಿ.